ಆತ್ಮೀಯರೇ ಎಲ್ರಿಗೂ ನಮಸ್ತೆ. ಸಿ ಸಿ ಮೌಲ್ಯಾಂಕನ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ ನಾಲ್ಕನೇ ತರಗತಿ ಗಣಿತ ವಿಚ- ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಖಾಲಿ ನಮೂನೆಯನ್ನ ಸಿದ್ಧಪಡಿಸಿದ್ನಿ. ಇದರ ಒಂದು ವಿಶೇಷ ಏನಂತ ಅಂದ್ರೆ, ಇಲ್ಲಿ ಘಟಕಗಳ ಪ್ರತಿ ಎಫ್ ಎ ವಾರು ಒಂದೊಂದು ನಮೂನೆ ಆ, ಇದೆ. ಇಲ್ಲಿ ಎಫ್ ಎ ಟೂದು, ಹಾಗೆ ಎಫ್ ಎ ತ್ರೀದು, ಇನ್ನು ಎಫ್ ಎ ಫೋರು, ಹಾಗೆ S A one S A ಟೂದು ಸಹ ನಮೂನೆ ಇದೆ. ಇಲ್ಲಿ ಎಫ್ ಎ ಒನ್ ಒಂದು ತೆಗೆದುಕೊಂಡ್ರೆ ಇಲ್ಲಿ ವಿದ್ಯಾರ್ಥಿಗಳ ಹೆಸರು, ಘಟಕಗಳು, ಘಟಕಗಳಲ್ಲಿ ಘಟಕಗಳ ಹೆಸರು, ಆ ಘಟಕಗಳಲ್ಲಿ ಬರ್ತಕ್ಕಂಥ ಚಟುವಟಿಕೆಗಳನ್ನ ಕೊಟ್ಟಿದ್ದೀನಿ, ಘಟಕ ಪರೀಕ್ಷೆ ಮತ್ತು ಅಂಕಗಳನ್ನ ಕೊಟ್ಟಿದ್ದೀನಿ. ಗೃಹಪಾಠ, ಯೋಜನೆ ಮತ್ತೆ ಪಠ್ಯದ ಚಟುವಟಿಕೆಗಳಿಗೆ ಇವೆಲ್ಲಕ್ಕೂ ಐದೈದು ಅಂಕಗಳು. ಒಟ್ಟು ಮಗು ಗಳಿಸಿದ ಅಂಕಗಳು ಒಟ್ಟು ಗರಿಷ್ಠ ಇಪ್ಪತ್ತಕ್ಕೆ ಎಷ್ಟಂತ ಪ್ರತಿ ಮಗುವರ ಅಂಕಗಳನ್ನ ಇಲ್ಲಿ ಆ, ಹಾಕಬಹುದು ಈ ಕಾಲಮಲ್ಲಿ. ಇದು ಕಾಲಮ್ ಹಾಕ್ತಕ್ಕಂಥದ್ದು ಎಲ್ಲ ಕೆಲಸ ಸಹ ಸುಲಭ ಆಗುತ್ತೆ. ಅದೇ ರೀತಿ ಘಟಕ ಎರಡು, ಘಟಕ ಮೂರು, ಘಟಕ ನಾಲ್ಕು, ಒಟ್ಟು ಬಂದು ಇಲ್ಲಿ ನಾವು ಈ ನಾಲ್ಕು ಘಟಕಗಳಿಂದ ಎಂಬತ್ತು ಅಂಕಗಳಾಗ್ತವೆ. ಅದನ್ನ ಒನ್ ಟು ಫಿಫ್ತ್ ಆಗಿರೋದ್ರಿಂದ ಹದಿನೈದಕ್ಕೆ ನಾವು ಪರಿವರ್ತಿಸಬೇಕು, ಹಾಗೆ ಗ್ರೇಡ್ ಅನ್ನ ಹಾಕ್ಬೇಕು ಹಾಕ್ಬೇಕು. ಈ ಒಂದು ಸಿ ಸಿ ಮೌಲ್ಯಾಂಕನ ವಿಶ್ಲೇಷಣೆಗೆ ಸಂಬಂಧಪಟ್ಟಂತೆ ಇದು ಎಫ್ ಎ ಒನ್ ಒನ್ಗೆ ಸಂಬಂಧಪಟ್ಟಂತೆ ಮಾಡಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಎಫ್ ಎ ಟೂಗೂ ಸಹ ಮಾಡಿದ್ನಿ, ಎಫ್ ಎ ಫೋರ್ಗೂ ಹಾಗೆ S A one S A ಟೂಗೂ ಸಂಬಂಧಪಟ್ಟಂತೆ ಇದೆ. ಈ ಒಂದು ಪಿ ಡಿ ಎಫ್ನ ನಾನು ಯೂಟ್ಯೂಬ್ ಕಮೆಂಟ್ ಬಾಕ್ಸಲ್ಲಿ ಡ್ರೈವ್ ಲಿಂಕಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ತಮಗೆ ಅವಶ್ಯಕತೆ ಇದ್ದರೆ ಇದನ್ನು ಬಳಕೆ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಂಡು ಬಳಕೆ ಮಾಡ್ಕೊಳ್ಳಿ ಅಂತ ತಮ್ಮಲ್ಲಿ ಕೇಳ್ಕೊಂತ ಈ ಒಂದು ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೊಂದು ಇದೇ ವಿಚಾರವಾಗಿ ಮತ್ತೆ ಬೇರೆ ವಿಡಿಯೋ ಸಿಗ್ತೀನಿ. Thank you, thank you.